ನಮಸ್ತೆ ಬಂಧುಗಳೇ, ಬನ್ನಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ. ಮನೇಲಿ ಪೂಜೆ ಆಯಿತು. ಮೊದಲನೇ ದಿವಸದ
ತುಳಸಿಗೂ ದೀಪ ಹಚ್ಚಿ ತುಳಸಿ ಕಟ್ಟೆನ ಪೂಜೆ ಮಾಡಿ ದೇವಸ್ಥಾನಕ್ಕೆ
ಧನುರ್ಮಾಸದ ಪೂಜೆಗೆ ದೇವಸ್ಥಾನಕ್ಕೆ ಹೋಗೋಣ. ಮನೇಲಿ ಪೂಜೆ ಆಯಿತು, ತುಳಸಿಗೂ ದೀಪ ಹಚ್ಚಾಯಿತು, ಬನ್ನಿ ಹೋಗೋಣ.
ಎಷ್ಟು ಚಳಿ ಇದೆ ಅಂದರೆ ತುಂಬ ಚಳಿ ಇದೆ. ಎಷ್ಟು ದೂರ ಆಗುತ್ತೆ ಅಂದರೆ ಸುಮಾರು ದೂರ ನಡ್ಕೊಂಬರ್ತಾನೇ ಇದ್ದೀನಿ. ಅದು ಸ್ಪೀಡ್ ಹೋಗ್ತಾ ಇದ್ದೀನಿ, ಲೇಟಾಗೋಯಿತು ಅಂತ. ಮನೆಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಲೇಟಾಗೋಯಿತು, ಹಾಗಾಗಿ ಸ್ಪೀಡ್ ಹೋಗ್ತಾ ಇದ್ದೀನಿ. ಹೇಗಿದೆ ನೋಡಿ ನಮ್ಮೂರು ಫೀಲ್ಡು ಎಲ್ಲ. ಹ್ಞೂ ಜನ ಸಂಖ್ಯೆ ಶುರುವಾಗ್ಬಿಟ್ಟಿದೆ. ಹೋಗಿದೆ ನೋಡಿ. ಹಾಗೆ ಬರ್ತಾ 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 ಚಳಿ ಬಾಯಲ್ಲಿ ಮಾತಾಡಲಿಕ್ಕೆ ಆಗಲ್ಲ. ವಾಕ್ ಮಾಡೋರು ಮಾಡ್ತಾ ಇದ್ದಾರೆ. ಯಪ್ಪ, ಅಷ್ಟು ಚಳಿ ಇದೆ ನಮ್ಮೂರಲ್ಲಿ ಗೊತ್ತಾ. ಪಾರ್ಕ್ ಹತ್ರ ಬಂದೆ, ದೇವಸ್ಥಾನ ಅಷ್ಟು ಬಂದೆ ನೋಡಿ ದೇವಸ್ಥಾನಕ್ಕೆ. ನೋಡಿ ಬೆಳಗ್ಗೆ ಬೆಳಗ್ಗೆ ಗುಡ್ ಮಾರ್ನಿಂಗ್ ಹೇಳ್ತಿದ್ದಾರೆ ನಿಮಗೆ ತಮ್ಮ.
ಮಾರ್ನಿಂಗ್. ನಮಸ್ಕಾರ.
ಸೊ ದೇವಸ್ಥಾನಕ್ಕೆ ಬಂದೆ, ಎಲ್ಲ ಪೂಜೆ ಮುಗಿಸಿ ಹೋಗ್ತಾ ಇದ್ದಾರೆ. ನಾನು ಇವಾಗ ಬಂದಿದ್ದೀನಿ. ಯಾಕೆ ಇವತ್ತು ಲೇಟ್ ಬೇಗ ಪೂಜೆ ಮಾಡಿಬಿಟ್ಟಿದ್ದಾರೆ ನಮ್ಮ ಭಟ್ರು? ಹಾಂ, ಇವತ್ತು ಯಾಕೋ ದೇವ್ರ ಭಟ್ರು ಬೇಗ ಪೂಜೆ ಮಾಡಿಬಿಟ್ಟಿದ್ದಾರಲ್ಲ. ದೇವ್ರ ನಮಸ್ಕಾರ ಮಾಡ್ಕೊಂಬರೋಣ ಬನ್ನಿ. ಒಂಬತ್ತು ಸುತ್ತು ಸುತ್ತೀನಿ, ನೀವು ನೋಡ್ತಾ ಇರಿ ಓಕೆನಾ. ಹ್ಞೂ, ತಿಂತಾ ಇದ್ದಾರೆ ನೋಡಿ ಅವ್ರು. <laughs> ತಿನ್ಕೊಂತ ಹೋಗ್ತೀವಿ. ಅದು ಟೂರ್ ಬಸ್ಸಾ ಏನಿದು?
ಟೂರಿಸ್ಟ್ ಹಾ.
ಅಲ್ಲಿಂದ ಹೋಗಿ ಹಣ್ಕ ಮಾಡ್ತಿದಾರಲ್ಲ ಮಕ್ಕಳ್ದ, ಸ್ಕೂಲ್ ಮಕ್ಕಳ್ದ,
ಟೂರು ಮಕ್ಕಳದಾರೆ. ಸ್ಕೂಲ್ ಮಕ್ಕಳದ್ದೇ ಇರ್ಬೇಕು.
ಸ್ಕೂಲ್ ಮಕ್ಕಳದ ಬಸ್ ಅನ್ಸುತ್ತೆ ಈ ಬಸ್ ಈಗ.
ಹಾ, ನಿಮ್ದೆಲ್ಲ.
ನೋಡಿ ಬಸ್ ಹೊರಟಿದೆ. ಸ್ಕೂಲ್ ಮಕ್ಕಳು ಬಸ್ ಹೊರಟ್ಕೊಂಡು ಬಸ್ಗೆ ಪೂಜೆ ಮಾಡ್ತಾ ಇದ್ದಾರೆ. ಬೆಳಕು ಬರ್ತಾ ಇದೆ.
ಗಾಡಿ ಅಮಾವಾಸ್ಯೆ ಅಲ್ಲ,
ಓ, ಏಜೆ ಗಾಡಿನಾ? ಹ್ಮ್
ಚಪ್ಪಲಿನೂ ಹಾಕೊ ಬಂದಿಲ್ಲ ಇವತ್ತು. ಬನ್ನಿ, ಇವತ್ತು ಅಮಾವಾಸ್ಯೆ ಅಲ್ಲ, ಇವತ್ತಾರ ಒಂದಿನ ಹೋಗೋಣ ಅಂತ.
ಹಾ ಹಾ ಹೌದು, ನಾನು ಮನೆ
ಬೇಗ ಬೇಗ ಎದ್ದು ಗುಡಿಸಿ ಒರೆಸಿ ನಮ್ಮನೆಯವ್ರ ಅಷ್ಟೊತ್ತಿಗೆ ಆಗ್ಲೇ ಎದ್ದು ಕೂತ್ಕೊಂಡಾರ.
ಬಂದಿದಾರಾ?
ಹಾ, ಸಂಜೆ ಬಂದಿದ್ರು.
ಓ, ಕರ್ಕೊಂಬಲ್ಲ ಕರ್ಕೊಂಬರಕ್ಕಾಗಲ್ಲ, ಚಳಿ ಬಿಡಿ, ಚಳಿ ಬೇರೆ ಇದಲ್ಲ.
ಹ್ಮ್ ಅವ್ರು ಬರಲ್ಲ, ಅವ್ರು ಹೇಳಿದ ಮಾತೆಲ್ಲ ಕೇಳಲ್ಲ. ಅವ್ರಾಗೆ ಮನ್ಸ್ ಬಂದ್ ಮಾತ್ರ.
ಹ್ಮ್ ಇವಾಗ ನೋಡಿ.
ಗಂಡ ಮನೆ ಕಟ್ಕೊಂಡ್ರೆ ಗಂಡ ಎಷ್ಟು ಕೆಲಸ ಮಾಡ್ಕೊಡ್ತಾರೆ ಗೊತ್ತಾ?
ಹ್ಮ್
ಹ್ಮ್ ನಮ್ಮ ಮನೆಯವ್ರು ಎಂತದು ಮಾಡಲ್ಲ. ಅಂದ್ರ ಮನೆ ಒಂದ್ ಕಟ್ಸ್ಕೊಟ್ಟಾರ, ನಾವು ನೋಡ್ಕೋಬೇಕು ಅಷ್ಟೆ.
ಅಷ್ಟೇ, ನಾವು ನೋಡ್ಕೋಬೇಕಷ್ಟೇ. ನಮ್ಮ ಮನೇಲೆಲ್ಲ ಅಷ್ಟೇ ಬಿಡಿ. ನಾವು
ಹ್ಮ್ ಸೈಟ್ ಮಾಡಿಲ್ಲನ ಅಂತ ನನಗೆ ನಿನ್ನೆ ಅಂತದ ಬಂಗಾರ ಬಂಗಾರ ಅಂದಿಲ್ಲ.
ಹ್ಮ್ ಹಾಂ ಹಾಂ ಹಾಂ
ನೀವು ಬಂಗಾರ ಸುದ್ದಿ ಕಳೆದ್ರೆ ನನ್ಗೆ ಸಿಟ್ಟೆ ಬರುತ್ತೆ ನಿಮ್ ಮೇಲೆ ಅಂದೆ.
ಹಾಂ
ಏ ಬಂಗಾರದ ಬದಲು ಸೈಟ್ ಮಾಡಿಲ್ಲನೇ, ಅಷ್ಟೊಂದು ಲಾಭ ಆಗಿಲ್ಲ ನಿಂಗೆ.
ಹಾಂ ಪಾಪ.
ಸೈಟ್ ಮಾಡಿದ್ರು, ಮೂರ್ ಸೈಟ್ ಮಾಡಿದ್ರು ಆ ಟೈಮಲ್ಲಿ.
ಹೌದು ಹೌದು.
ಒಂದು ಇನ್ನೂ ಎರಡು ಸೈಟ್ ಇದಾವೆ.
ಸಗಣಿ ಹಾಕ್ಸೋರು ಯಾರಿದು?
ಹಾ
ಯಾರಿದು ಸಗಣಿ ಹಾಕ್ಸೋರು? ಅಲ್ಲ, ಹುಡುಗ ಸೂರಿ
ಅಲ್ಲಿ ಹ್ಮ್ ಹ್ಮ್
ನೋಡಿ, ಸಗಣಿ ಆರ್ಸೋರು ಬೆಳಗ್ಗೆ ಬೆಳಗ್ಗೆನೆ.
ಹಾ
ಯಾರು ನನ್ನ ವಿಡಿಯೋದಲ್ಲೆಲ್ಲ ಬರ್ತಾರೆ. ಸೂರಿ.
ಹಾ ಅವನು ಒಂದು ಬಿಳೆ ಅಮ್ಮ ಅದೆಯಲ್ಲ.
ಹಾ ಹಾ, ರತ್ನಮ್ಮನ ಮಗ.
ಹಾ
ಚಳಿ ಆಗ್ತಿದೆ ಅಲ್ವಾ? ಎಷ್ಟು ಚಳಿ ಆಗ್ ಹೌದು ಹೌದು, ನಿಧಾನ ಬನ್ನಿ.
ಕಾಲಿಗೆ ಚುಚ್ಚದ್ ಬೇಗ ಬರೋ ಕಾಲ್. ಅದಕ್ಕೆ ಆ ಬಿಳೆ ಪಟ್ಟೆ ಮೇಲೆ ಬರುವ.
ಹ್ಞೂ ಅಲ್ಲ, ನೈಸ್ ಇರುತ್ತೆ.
ಹಾ ಮತ್ತಂತೂ
ನಾನು ಕವರ್ ತಗೊಬಂದಿಲ್ಲ, ತಗೊಂಬಂದ್ರೂ ಎಲ್ಲಿ ಸಿಗುತ್ತೆ?
ಹ್ಮ್
ಇಷ್ಟು ಜನ ಬಂದು ಹೋಗಿರ್ತಾರಲ್ಲ.
ಹ್ಮ್ ಆಗ ಭತ್ತ ಹಿಡ್ಕೊ ಬಂದಿದ್ರೆ
ಹ್ಞೂ ಅಲ್ಲ, ಹಿಡ್ಕೊ ಹಿಡ್ಕೊಂಬರೋಕೆ ಮುಗ್ದೋಗಿರುತ್ತೆ, ತಗೊಂಡೋಗಿರ್ತಾರೆ.
ಅಷ್ಟು ಬೇಗ?
ಹ್ಞೂ
ಹೌದಾ?
ಅಲ್ಲಿ ಹೋದ್ರಲ್ಲ ಮತ್ತೆ, ಅಲ್ಲಿ ಐದುವರೆಗೆ ಬರ್ತಾರೆ. ಆಯಪ್ಪ, ಆ ಉಳ್ದಿದ್ದ ಪಡೆ ನಾ ತಗೊಂಡು ಹೋಗ್ತೀನಿ.
ಹಾಂ ಹಾಂ ಹ್ಮ್ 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 ಚಳಿ
ಹ್ಞೂ ಚಳಿ ನೋಡಿ ನಡುಕ್ತಿದ್ದಾರೆ, ಅದಕ್ಕೆ ನಡ್ಕ ಬಂದಿದೆ.
ಚಳಿ ಸ್ವಲ್ಪ ಇದೆ ಅಷ್ಟೇ, ಏನ್ ಜಾಸ್ತಿ ಇಲ್ಲ. ಬಿಸಿ ಬಿಸಿ ನೀರು ಸ್ನಾನ ಮಾಡಿದ್ರೆ ಚಳಿ ಇರಲ್ಲ, ತಣ್ಣೀರು ಸ್ನಾನ ಮಾಡಿದ್ರೆ ಸ್ವಲ್ಪ ಚಳಿ.
ಹೌದು,
ಸ್ವಲ್ಪ ಬೆಚ್ಚ ಬೆಚ್ಚ ನೀರಲ್ಲಿ ಸ್ನಾನ ಮಾಡಿದೆ.
ಬೆಳಕಾಗ್ತಾ ಇದೆ.